ಜಮೀನು ವಿಚಾರದಲ್ಲಿ ಕಿರಿಕ್ ತೆಗೆದ ಕುಟುಂಬವೊಂದು ದಂಪತಿ ಮೇಲೆ ಹಲ್ಲೆ ನಡೆಸಿದ ಘಟನೆ ಹುಣಸೂರು ತಾಲೂಕು ಬಿಳಿಕೆರೆ ವ್ಯಾಪ್ತಿಯ ಅನ್ನರಾಯಪುರ ಗ್ರಾಮದಲ್ಲಿ ನಡೆದಿದೆ. ಘಟನೆಯಲ್ಲಿ ಗಾಯಗೊಂಡ ಸ್ವಾಮಿನಾಯಕ ಎಂಬುವವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಹಲ್ಲೆ ನಡೆಸಿದ ಗೋಪಾಲನಾಯಕ, ಈತನ ಪತ್ನಿ ಮೀನಾಕ್ಷಿ ಹಾಗೂ ಸಂಬಂಧಿಕರಾದ ಚೇತನ್ ಮತ್ತು ಮಂಜು ಎಂಬುವವರ ವಿರುದ್ಧ ಬಿಳಿಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಹೇಳಿ, ನಿಮ್ಮ ಹೆಸರು?
ಸ್ವಾಮಿನಾಯಕ ಸರ್.
ಏನು ನಡೀತು?
ಸರ್, ಜಮೀನು ಹತ್ರ ನಮ್ಮ ಭೂಮಿ ಉಳ್ಸೋಕೆ ಹೋಗಿದ್ವಿ. ಅದಕ್ಕೆ ನಮ್ಮದು ನಿಮಗೆ ಸೇರ್ಬೇಕಾಗಿಲ್ಲ, ನಮಗೆ ಸೇರಬೇಕು ಅಂದ್ಬಿಟ್ಟು ಮೂರು ಜನ ಗಂಡಸರು, ಒಬ್ಬ ಹೆಂಗಸು, ಒಂದು ನಾಲ್ಕು ಜನ ಸೇರ್ಕೊಂಡು ಹೊಡೆದ್ಬಿಟ್ರು ಸರ್.
ಯಾರು ಹೊಡೆದಿರೋ ಹಲ್ಲೆ ಮೇಲೆ?
ಗೋಪಾಲ್ ನಾಯ್ಕ, ಮೀನಾಕ್ಷಿ, ಆಮೇಲೆ ಮಂಜು, ಚೇತನ್ ಅಂತ ಸರ್. ನಾಲ್ಕು ಜನ ಸೇರ್ಕೊಂಡು ಚೆನ್ನಾಗಿ ಹೊಡೆದಾಕ್ಬಿಟ್ರು. ಮತ್ತಾಗ ಕೈಗೆ ಹೊಡೆಯಕ್ಕೆ ಬಂದ ಕೈ ಕೊಟ್ಬಿಟ್ಟು ಕೈಗೆ ಏಟಾಗ್ಬಿಡ್ತು. ಕೈಗೆ ಏಟಾದ್ಮೇಲೆ ಎದ್ದು ಗಾಬರಿಯಿಂದ ಓಡೋತಿದ್ದು ರಕ್ತ ಬತ್ತಲ್ಲ ಅಂದ್ಬಿಟ್ಟು ಕಲ್ಲು ಎತ್ಕೊಂಡು ಬಿದ್ಬಿಟ್ಟು ಸರ್ ತಲೆಗೆ. ತಲೆ ಫ್ರ್ಯಾಕ್ಚರ್ ಆಯಿತು. ಅವಾಗ ಅಲ್ಲಿ ಜ್ಞಾನ ತಪ್ಪಿದ್ದಾರೆ. ಅದು ನಮ್ಮ ಮಿಸಸ್ ಓಡ್ ಬಂದು ಎತ್ಕೊಳ್ಳೋಕ್ಕೆ ಅವ್ರು ಹಿಡ್ಕೊಂಡು ಎಲ್ಲ ಬಟ್ಟೆ ಎಲ್ಲ ಹರ್ದಾಕಿ ಅವಮಾನ ಮಾಡೋಕ್ಕೆ ಬಂದರು ಸರ್. ಆಗ ನಮಗೆ ಆಗಿಂದಾಗ ಕಂಪ್ಲೇಂಟ್ ಕೊಡಬೇಕು ಅಂದ್ಬಿಟ್ಟು ನಮ್ಮ ಭಾವ್ರಿಗೆ ಫೋನ್ ಮಾಡ್ಕೊಂಡು ಕರ್ಸ್ಕೊಂಡು ಬಂದ್ಬಿಟ್ಟೆ ಸರ್. ಬಂದ್ಬಿಟ್ಮೇಲೆ ಇನ್ನು ಬಂದ್ಬಿಟ್ಟು ನೆಪ್ಸ್ಕೊಬಂದ್ರು ಸರ್. ಆದ್ರೂ ಕೇಳಲಿಲ್ಲ. ನಮ್ಮ ಭಾವ ಪಾರ್ಶ್ವ ಬಂದ್ಬಿಟ್ಟು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ಬಿಟ್ಟು, ಭೂಮಿ ನಮ್ಮದು ಸರ್, 2 ಎಕರೆ ನಮ್ಮ ತಾತನ ಹೆಸರಲ್ಲಿದೆ. ಅದನ್ನ ಉಳಕ್ಕೆ ಹೋಗಿದ್ದಕ್ಕೆ ನಮ್ಮದಿದ್ದು ಜಮೀನು ಉಳ್ಬೇಡಿ ಅಂದ್ಕೊಂಡು ಎಲ್ಲ ಹಲ್ಲೆ ಮಾಡೋಕೆ ಬಂದರು ಸರ್. ನಾವು ಹಂಗೆ ಹಿಂಗೆ ತಪ್ಪಿಸ್ಕೊಂಡು ಬಂದೆ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದೆ.
ನಿಮಗೂ ಅವ್ರಿಗೂ ಏನು ಸಂಬಂಧ?
ನಮ್ಮ ತಾತನ ಅಣ್ಣನ ಮಕ್ಕಳು ಸರ್ ಅವರು. ನಮ್ಮ ತಾತನ ಅಣ್ಣನ ಮಕ್ಕಳು ಅವರು. ನಮಗೆ ಸೇರಬೇಕು ಭೂಮಿ, ನಿಮಗೆ ಸೇರ್ಬೇಕಾಗಿಲ್ಲ ಅಂತ ಅವಾಗಿಂದ ಹಲ್ಲೆ ಮಾಡ್ತಿದ್ರು. ಚಿಕ್ಕ ವಯಸ್ಸಿಂದ ನಮಗೆ ತಂದೆ ತಾಯಿ ತೀರೋದ್ಮೇಲೆ ನಮಗೇನು ಜಮೀನು ಬಗ್ಗೆ ಇದೇ ಆಸಕ್ತಿನೇ ಹೊಂಟೋಗಿತ್ತು ಸರ್. ಇವಾಗ ಮಾಡೋಕೆ ಹೋಗಿದ್ದಕ್ಕೆ ನಮಗೆಲ್ಲ ಟಾರ್ಚರ್ ಮಾಡಿದ್ರು, ಹೊಡೆದ್ರು. ನಾವು ನಮ್ಮ ಅಪ್ಪನ ಕಾಲದಿಂದ, ನಮ್ಮ ತಾತನ ಕಾಲದಿಂದ ನಾವೇ ಮಾಡ್ಕೋತಿದ್ದೋ ಜಮೀನು. ಇವಾಗ ನಮಗೆ ಸೇರಬೇಕು ಇದು ಬಿಡು ಅಂದ್ಕೊಂಡು ಬಂದು ಹಲ್ಲೆ ಮಾಡ್ತಾರೆ ಸರ್. ಎಷ್ಟು ಸಲ ಹೊಲ್ತಕ್ಕೋದ್ರು ಹೊಡೆದು ಹೊಡೆದು ಕಳಿಸ್ತಾರೆ ಸರ್ ಅವರು.
ಈಗ ನೀವು ಸ್ವಂತ ಜಗಳ ಆಡ್ಕೊಂಡಿರೋದು ಅಣ್ಣ ತಮ್ಮದಿರೇನಾ?
ಅಣ್ಣ ತಮ್ಮ, ಸ್ವಂತ ಅಣ್ಣ ತಮ್ಮಂದಿರಲ್ಲ ಸರ್. ನಮ್ಮ ತಾತನಿಗೆ ಅಣ್ಣನ ಮಕ್ಕಳು, ನಮ್ಮ ತಾತನ ಅಣ್ಣನ ಮೊಮ್ಮಕ್ಕಳು.
No.